ಓಕೆ ಎಸ್ ಚುನಪ್ಪ ಪೂಜಾರಿ ಸರ್, ನೀವು ಮೊನ್ನೆ ಏನು ಗು- ಗುರ್ಲಾಪುರದಲ್ಲಿ ಪ್ರತಿಭಟನೆ ಮಾಡಿದ್ರಿ ಕಬ್ಬಿನ ಅದು ಮುಗೀತಲ್ರಿ ಸರ್, ಮತ್ತೆ ಶುರುವಾಗ್ಯದಲ್ಲ ಯಾಕಿದು?
ಅದು ಕಾರ್ಖಾನೆ ಅವ್ರ ಜೊತೆ ಇತ್ತು ನಾವು ಕಾರ್ಖಾನೆ ಅವ್ರಿಗೆ ನಮಗ ನ್ಯಾಯ ಇತ್ತು.
ಹಾ
ಅದು ಕಾರ್ಖಾನೆ ಅವ್ರ ಜೊತೆ ಬಗೆಹರಿಸ್ಕೊಂಡ್ವಿ. ಸರ್ಕಾರಕ್ಕೆ ತೆರಿಗೆ ಹಣ ಹೋಗ್ತಾ ಇದೆ ಮೊದಲು.
ಹಾ
ಆ ತೆರಿಗೆ ಹಣದಾಗ ಮುಖ್ಯಮಂತ್ರಿ ಅವ್ರು ಒಂದ್ ಸಾವಿರ ಕೊಡ್ಬೇಕು, ಕೇಂದ್ರ ಸರ್ಕಾರ ಕೂಡ ಒಂದ್ ಸಾವಿರ ಕೊಡ್ಬೇಕಂತೇಳಿ ನಮ್ಮ ನಿರಂತರ ಒತ್ತಾಯ ಐತಿ.
ಹಾ
ಮತ್ತ ಹಲವಾರು ಇವತ್ತು ವಿದ್ಯುತ್ ಸಮಸ್ಯೆ ಇದೆ. ನಮ್ಗೆ ವಿದ್ಯುತ್ ಹಗಲಿ ಏಳು ತಾಸ ನಮಗ ನೀರು ಸಾ ಹಾಸ್ಲಿಕ್ಕೆ ಸಾಲ್ತಾ ಇಲ್ಲ. ಅದು ಹಗಲಿ ಹನ್ನೆರಡು ತಾಸು, ಯಾಕಂದ್ರೆ ರಾತ್ರಿ ನಾವು ನೀರು ಹಾಸುದು ರೈತರ, ನಾವು ಕೂಡ ಹಗಲಿ ನೀರು ಹಾಸಿ ರಾತ್ರಿ ಮಕ್ಕೋಬೇಕಾಗಿದೆ. ಅದಕ್ಕಾಗಿ ಹಗಲಿ ಹನ್ನೆರಡು ತಾಸು ಕರೆಂಟ್ ಕೊಡಬೇಕು. ಅಕ್ರಮ ಸಕ್ರಮ ರೈತರ ಇವತ್ತು ಸಾಲ ಅಂದ್ರ ಸಾಕಷ್ಟ ಅರ್ಧ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೋತಾರ. ಕೇಂದ್ರ ಇರ್ಲಿ ರಾಜ್ಯ ಸರ್ಕಾರ ಇರ್ಲಿ ಎರಡೂ ಕೂಡ ರೈತರ ಸಂಪೂರ್ಣ ನಮ್ಗೆ ಸಾಲ ಮುಕ್ತ ಮಾಡಬೇಕಾಗೈತಿ. ಮತ್ತೆ ಎಲ್ಲಾ ಬೆಳೆಗಳಿಗೂ ಯೋಗ್ಯವಾದ ಬೆಲೆಯನ್ನು ಕೊಡಬೇಕಾಗೈತಮ್ಮ. ಯಾಕಂದ್ರ ನಾವೆಲ್ಲಾ ಬೆಳೆಗಳಿಗೂ ಶ್ರಮ ಪಟ್ಟು ಬೀಜ ಹಾಕೋದು, ಅದನ್ನ ಕಷ್ಟಪಟ್ಟು ಕಾಳು ಮಾಡಿ ರಾಶಿ ಮಾಡೋದು, ಇದಕ್ಕ ನಮ್ ಜೀವನ ಆಗಿರ್ತೈತೆ. ಮತ್ತ ಆಮೇಲೆ ಬೆಲೆ ನಿಗದಿ ಮಾಡ್ರಿ ಭಿಕ್ಷೆ ಬೇಡೋದು ಇನ್ ಮುಂದ ಆಗ್ಬಾರ್ದು. ರಾಜ್ಯ ಸರ್ಕಾರ ಐವತ್ ಸಾವಿರ ಕೋಟಿ ರೂಪಾಯಿ ಹಣವನ್ನ ಎ ಪಿ ಎಂ ಸಿಗೆ ತೆಗೆದಿಡ್ಬೇಕು. ಕೇಂದ್ರ ಸರ್ಕಾರ ಕೂಡ ಐವತ್ ಸಾವಿರ ಒಂದು ಲಕ್ಷ ಕೋಟಿ ರೂಪಾಯಿ ಹಣ ತೆಗೆದಿಟ್ರಂದ್ರ ಯಾವಾಗಲೂ ಅದ ಸರಬರಾಜು ಆಗಿರ್ತೈತಿ ಜನರು.
ಈಗ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ, ರೈತ ಖರೀದಿ ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ, ಕೇವಲ ಕಬ್ಬಲ್ಲ ಉಳಿದ ಬೆಳೆಗಳೇನಿದೆ ಅದಕ್ಕೆ ಬೆಂಬಲ ಬೆಲೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಹೋರಾಟಗಳು ನಡೀತಿದೆ.
ಹೌದು
ಸೊ ಈಗ ಇಂತಹ ಪರಿಸ್ಥಿತಿಯಲ್ಲಿ ರೈತ ವಿರೋಧಿ ನಿಲುವು ಅಂತ ಈಗ ಪ್ರತಿಪಕ್ಷಗಳು ಸರ್ಕಾರವನ್ನ ಟೀಕೆ ಮಾಡ್ತಾ ಇದಾವೆ. ನಮಗೂ ಹಂಗೆ ಅನ್ಸುತ್ತಾ?
ಹೌದಮ್ಮ, ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿ ಅವರ ಭೂ ಸುಧಾರಣೆ ಕಾಯ್ದೆ ಅನ್ನ ಕೆಲವು ವಾಪಸ್ ಪಡಿತೀವಿ ಅಂತ ಹೇಳಿದ್ರು, ಎ ಪಿ ಎಂ ಸಿ ವಾಪಸ್ ಪಡಿತೀವಿ ಅಂತ ಹೇಳಿದ್ರು, ಹಲವಾರು ರೈತ ವಿರೋಧಿ ಕಾನೂನುಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಇವತ್ತು ಎರಡೂವರೆ ವರ್ಷ ಸರ್ಕಾರ ನಡೆಸತ್ತಾರು. ಎಲ್ಲ ಬರೇ ಇವರ ಈ ಸರ್ಕಾರ, ಈ ರಾಜಕಾರಣಿಗಳು ಅಂದ್ರೆ ಇದೊಂಥರ ಬಿಸ್ನೆಸ್ ಆಗೈತೆ. ಅವ್ರ ಉದ್ಧಾರಕ್ಕಾಗಿ ಈ ಜನಸಾಮಾನ್ಯರ, ಬಡವರ, ರೈತರ ಮಕ್ಕಳ, ಈ ನೌಕರಸ್ಥರು ಯಾವುದು ಕೂಡ ಅವ್ರಿಗೆ ಅಗತ್ಯ ಅವಶ್ಯಕತೆ ಇಲ್ಲ. ಅವ್ರ ಉದ್ಧಾರಕ್ಕಾಗಿ ರಾಜಕಾರಣ ಮಾಡೋದ್ರ ಹೊರತಾಗಿ ನಮ್ಮ ಉದ್ಧಾರಕ್ಕಾಗಿ ಅಲ್ಲ.
ಎಸ್ ಸರ್, ಬಿಜೆಪಿ ಅವರು ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಆದ್ರೆ ಆ ಈ ಪ್ರತಿಭಟನೆ ಕೇವಲ ರಾಜ್ಯ ಸರ್ಕಾರನ ಟೀಕೆ ಮಾಡೋದಕ್ಕೆ ಅಷ್ಟೇನಾ, ಅಥವಾ ನಿಜಕ್ಕೂ ಕೂಡ ರೈತರ ಬಗ್ಗೆ ನಿಮ್ಗೆ ಪ್ರೀತಿ ಒಲವು ಇದ್ರೆ ಕೇಂದ್ರ ಸರ್ಕಾರವನ್ನು ಕೂಡ ಎಚ್ಚೆತ್ತು ಕೆಲಸ ಮಾಡ್ಬೋದಾಗಿತ್ತು?
ಕೇಂದ್ರ ಸರ್ಕಾರ ಈಗಾಗಲೇ ಚುನಪ್ಪ ಪೂಜಾರಿ ಅವ್ರ ಮಾತನ್ನು ಹೇಳಿದ್ರು, ಕಬ್ಬಿನ ಬೆಲೆ ಬಗ್ಗೆ ಮತ್ತು ಕೇಂದ್ರ ಸರ್ಕಾರದಿಂದ ಏನು ಆಗಿದೆ ಅಂತಕ್ಕಂಥದ್ದು ಕೂಡ ಪ್ರತಿಭಟನೆ ಒಳಗಡೆ ಹೇಳಿದ್ರು. ಆದ್ರೆ ಮಾನ್ಯ ನಮ್ಮ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು ಸ್ಪೆಷಲ್ ಅವರ್ದೊಳಗಡೆ, ವಿಶೇಷ ಅವಧಿ ಒಳಗಡೆ ಅದನ್ನ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಚರ್ಚೆ ಮಾಡಿ ಒಂದು ಪಾಸಿಟಿವ್ ವ್ಯವಸ್ಥೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಏನು ಎಂ ಆರ್ ಪಿ ಅನ್ನ ಎಂ ಎಸ್ ಪಿ ಅಂತಕ್ಕಂಥದ್ದು ಇರ್ಬೋದು, ಮತ್ತು ಅದರ ರಿಕವರಿ ಅಂತಕ್ಕಂಥದ್ದು ಇರ್ಬೋದು, ಮತ್ತು ಸಕ್ಕರೆ ಬೆಲೆಯನ್ನು ಹೆಚ್ಚಿಗೆ ಮಾಡ್ತಕ್ಕಂಥದ್ದು ಇರ್ಬೋದು, ಎಲ್ಲ ಕೂಡ ಬಂದಿರ್ತಕ್ಕಂಥದ್ದು. ಮತ್ತು ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿಗಳು ಬಂದು ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ತೆರೀಲಿಕ್ಕೆ ಅವಕಾಶ ಇಲ್ಲ. ಯಾವ ಖರೀದಿ ಕೇಂದ್ರವನ್ನ ತೆರಿಬೇಕಾಗಿದೆಯೋ ಅವುಗಳಿಗೆ ಹಣವನ್ನ ಒದಗಿಸಬೇಕಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ ತನ್ನ ಪಾಲನ್ನ ಒದಗಿಸುತ್ತೆ. ಖರೀದಿ ಕೇಂದ್ರಗಳು ತೆಗಿಬೇಕಾಗಿರ್ತಕ್ಕಂಥ.
ಸಂಪೂರ್ಣ ಅಧಿಕಾರ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ.
ಯಾಕೆ ಮಾಡ್ತಿಲ್ಲ ಸರ್ ರಾಜ್ಯ ಸರ್ಕಾರ?
ಯಾಕೆ ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಮತ್ತು ಅವರು ಅಧಿಕಾರಕ್ಕಾಗಿ ಕಿತ್ತಾಡ್ತಾ ಇದ್ದಾರೆ. ಅವರು ಎಂ ಎಲ್ ಎಗಳ ಖರೀದಿ ಒಳಗಡೆ ಇದ್ದಾರೆ ಹೊರತು ಈ ರೈತರ ಬೆಲೆ ಖರೀದಿ ಅನ್ನೋ ಬೆಲೆಗಳ ಖರೀದಿ ಒಳಗಡೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಹೀಗಾಗಿ ಮೊನ್ನೆ ಒಬ್ರು ಅವರ ಸಚಿವರೊಬ್ರು ಹೇಳಿದ್ರು, ಬಹಳ ಹೇಸಿಗೆತನ ಬಿಡಬೇಕು, ಈ ಖರೀದಿ ಕೇಂದ್ರ ತೆಗೆಯೋದು ಮತ್ತು ಇವೆಲ್ಲ ಹೋರಾಟ, ರೈತರ ಹೋರಾಟಗಳು ಮತ್ತು ಈ ಬಿಜೆಪಿ ಮಾಡ್ತಕ್ಕಂಥ ಹೋರಾಟಗಳು ಹಾಸ್ಯಾಸ್ಪದ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ವಿಧಾನಸೌಧದಲ್ಲಿ ಅಂತಂದ್ರೆ ಅವ್ರಿಗೆ ರೈತರ ಬಗ್ಗೆ ಎಷ್ಟೊಂದು ಕಾಳಜಿ ಇದೆ ಅಂತಕ್ಕಂಥ.
ಶೋ ಶೋ ಆಫ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು.
ಹೌದೌದು, ಅವ್ರು ಹೇಳಿರ್ತಕ್ಕಂಥ ಮಾತನ್ನ ನೋಡಿದ್ರೆ ಇವತ್ತು ಅವರಲ್ಲಿ ದೇಸಿ ರಾಜಕಾರಣ ಅಂತಕ್ಕಂಥದ್ದು ಬರ್ತಾ ಇದೆ. ಯಾಕಂದ್ರೆ ಇವತ್ತು ನೋಡ್ರಿ, ರೈತರು ಮೂರು ತಿಂಗಳಿಂದ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಮಹಾಪೌರು ಬಂದು ಇಡೀ ಬೆಳೆಗಳೆಲ್ಲ ಹೋಗಿದಾವ. ಈಗಾಗಲೇ ನಮ್ಮ ವಿದ್ಯಾರ್ಥಿ ಮಿತ್ರರು ಹೇಳಿದ್ರಲ್ಲ, ಮುಖ್ಯಮಂತ್ರಿಗಳು ಬರೇ ಸುಳ್ಳು ಭರವಸೆಗಳನ್ನ ಕೊಡೋದು ಅಷ್ಟೇ ಅಲ್ಲ, ಮಾತನಾಡುವುದು ಕೂಡ ಸುಳ್ಳು. ಯಾಕಂದ್ರೆ ಎಂಟು ದಿನಗಳ ಹಿಂದೆ ನಾನು ಬಟನ್ ಒತ್ತೀನಿ, ಎಲ್ಲರಿಗೂ ಪರಿಹಾರ ಹಣ ಅವ್ರ ಖಾತೆಗೆ ಜಮಾ ಆಗ್ತದೆ ಅಂತೇಳಿ ಒಂದು ಫಂಕ್ಷನ್ ಮಾಡಿದ್ರು. ಒಂದೇ ಒಂದು ರೈತರಿಗೆ ಕೊಟ್ಟಿರ್ತಕ್ಕಂಥ ಎಷ್ಟು ಜನ ರೈತರಿಗೆ ಅವ್ರ ಪರಿಹಾರ ಒದಗಿಸಿದ್ದಾರೆ ಅಂತಕ್ಕಂಥದನ್ನ ವಿಧಾನಸೌಧ ಒಳಗಡೆ ಒಂದು ಲಿಸ್ಟ್ ಬಿಡುಗಡೆ ಮಾಡಿಬಿಡ್ಲಿ. ಅವ್ರೇನು ಸ್ವಂತ ಖರ್ಚಿನಿಂದ ಬೇಡ, ಸರ್ಕಾರ ಖರ್ಚಿನಿಂದ ಮಾಡ್ಲಿ.
ಅಂದ್ರೆ ಸಿದ್ದರಾಮಯ್ಯ ಅಂದ್ರೆ ಸುಳ್ಳುರಾಮಯ್ಯ ಅಂತ.
ಯಾಕೆ ಹೌದು ರೀ, ಈಗ ಯಾಕಂದ್ರೆ ಸುಳ್ಳು ರಾಮಯ್ಯನವರು, ನಾನ್ ಹೇಳ್ತಾ ಇರೋದು ಇಷ್ಟೇ, ಯಾವ್ದು ಪಕ್ಷದೊಳಗಡೆ ಇಲ್ಲ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡ್ಬೇಕನ್ನುವಂಥದ್ದಲ್ಲ ನಂದು. ನಮ್ಮ ರಾಜ್ಯದ ಒಬ್ಬ ಮುಖ್ಯಮಂತ್ರಿಗಳು ಈ ರೀತಿ ಹೇಳ್ತಾರೋ ಅಂತಂದ್ರೆ ಅದು ಎಷ್ಟು ಸಮಂಜಸ?
ಆಲ್ ರೈಟ್ ಸರ್, ಸಿದ್ದರಾಮಯ್ಯನವರು ಸುಳ್ಳು ರಾಮಯ್ಯ ಅಂತ ಹೇಳ್ತಾ ಇದ್ದಾರೆ. ಅವರು ಬರೀ ಸುಳ್ಳು ಹೇಳ್ಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಇದು ರೈತ ವಿರೋಧಿ ಸರ್ಕಾರ, ಇದು ಯುವಕರ ವಿರೋಧಿ ಸರ್ಕಾರ, ಇದು ಎಲ್ಲರ ವಿರೋಧಿ ಸರ್ಕಾರ.
ನೋಡಿ, ಈಗಾಗಲೇ ತಾವು ಕಳೆದ ಹತ್ತು ವರ್ಷ ಹದಿನೈದು ವರ್ಷದಿಂದ ತಾವು ನೋಡ್ತಾ ಬರ್ತಾ ಇದ್ದೀವಿ. ಎಲ್ಲಾ ಸರ್ಕಾರಗಳು ಬಂದವು, ಯಾರು ಸತ್ಯಹರಿಶ್ಚಂದ್ರ ಇಲ್ಲ ಇಲ್ಲಿ. ನಿಮ್ ನಿಮ್ಗೆ ಗೊತ್ತಿರೋ ವಿಷಯ ಐತಿ. ನಾವು ಅಲ್ಲ ಅಲ್ಲ ನಾವು ಸುಳ್ಳು ಹೇಳತ್ತಿಲ್ಲ, ನಾನ್ ಸುಳ್ಳು ಹೇಳತ್ತಿಲ್ಲ.
ಅಂದ್ರೆ ಎಲ್ಲರೂ ಸುಳ್ಳು, ನಾವು ಸುಳ್ಳು.
ಸಮಯ ಇದ್ದಾಗ ಕೆಲಸ ಮಾಡ್ಬೇಕಾಗ್ತದ ಸರ್ಕಾರದ ವ್ಯವಸ್ಥೆಯಲ್ಲಿ.
ಅಂದ್ರೆ ನಿಮ್ ಸಮಯ ಇಲ್ಲ ಕುರ್ಚಿ ಕಿತ್ತಾಟದಲ್ಲಿ.
ಅಲ್ಲ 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 ಮೇಡಮ್, ಇಲ್ಲ ಇಲ್ಲ, ಕುರ್ಚಿ ಕಿತ್ತಗಳ ಸಮಯ ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಸರ್ಕಾರ ತನ್ನದೇ ಆದಂತ ಒಂದು ಸಮರ್ಪಕವಾದಂತ ಅಭಿಪ್ರಾಯಗಳನ್ನ ಪಡ್ಕೊಂಡ್ ಕೆಲಸ ಮಾಡ್ತಾರೆ.
ಎರಡೂವರೆ ವರ್ಷ ಇನ್ನು ಹನಿಮೂನ್ ಪೀರಿಯಡ್ನಾಗ ಇದ್ರೆ ಯಾವಾಗ ಹೇಳೋದ್ರಿ ಸರ್? ಬೆಳಗಾಯ್ತು ಎದ್ದೇಳಿ ಎದ್ದೇಳಿ ಅಂತ ಎಬ್ಬಿಸ್ಬೇಕು ಇವ್ರು ನಿಮ್ಮನ್ನ ನಾವು.
ಅಲ್ಲ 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 ಯಾವತ್ತು ಸರ್ಕಾರ ಎಚ್ಚರದಿಂದ ಇದ್ದಿದ್ದಕ್ಕೆ ಐದು ಭಾಗಗಳನ್ನು ಕೊಟ್ಟೈತಿ ಮತ್ತು ಸರ್ಕಾರದ ಪರವಾಗಿಯೂ ಜನ ಇದ್ದಾರೆ. ಅದಕ್ಕೆ ಅಧಿಕಾರ ನೂರ ಮೂವತ್ತೈದು ಸೀಟ್ಗಳನ್ನ ತೆಗೆದುಕೊಳ್ಳೋದಕ್ಕೆ ಮೇಡಮ್, ಅಲ್ಲ ಅಲ್ಲ ಮೇಡಮ್, ಅಲ್ಲ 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 ಮೇಡಮ್, ಇವತ್ತು ಇವತ್ತು ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ, ಪ್ರತಿಭಟನೆಗಳನ್ನೋದು ಗಾಂಧೀಜಿಯವರ ಗರ್ಭದಿಂದ ಹುಟ್ಟಿದಂತ ಒಂದು ಸ್ವಾತಂತ್ರ್ಯದ ಶಕ್ತಿ.
ಇವತ್ತು ಯಾರು ಯಾರು ನೆಮ್ಮದಿಯಿಂದ ಇದ್ದಾರೆ ಹೇಳ್ರಿ? ಇವತ್ತು ಎಷ್ಟು ಜನ ಪ್ರತಿಭಟನೆ, ಅರವತ್ತು ಮಂದಿ. ಆ
ಪ್ರತಿಭಟನೆ ಅನ್ನೋದು ಗಾಂಧೀಜಿಯವರ ಗರ್ಭ. ಯಾವತ್ತು ಕಾಂಗ್ರೆಸ್ ಅವರು ಮಾಡ್ತಾರೆ, ಬಿಜೆಪಿ ಅವರು ಪ್ರತಿಭಟನೆ, ವಿರೋಧ ಪಕ್ಷದಲ್ಲಿ ಬಂದಾಗ
ಪ್ರತಿಭಟನೆ ಮಾಡಕ್ ಅವಕಾಶನೇ ಕೊಡ್ತಾ ಇಲ್ಲಲ್ಲ ಮೇಡಮ್.
ಬರ್ರಿ ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ,
ಅಲ್ಲ ಅಲ್ಲ ಅವಕಾಶನೇ ಇಲ್ಲ.
ಪ್ರತಿಭಟನೆ ಮಾಡಕ್ ಅವಕಾಶನೇ ಕೊಡ್ತಾ ಇಲ್ಲ, ಮತ್ತೆ ಏನ್ ಮಾಡೋದು ಹೇಳಿ?
ಅಲ್ಲ ಅಲ್ಲ ಅಲ್ಲ
ಪ್ರತಿಭಟನೆ ಮಾಡೋದಕ್ಕೆ ಅವಕಾಶನೇ ಕೊಡಲ್ಲ ಅಂತಂದ್ರೆ ಮತ್ತೆ ಏನ್ ಮಾಡೋಣ ಹೇಳಿ ಸರ್?
ಅಲ್ಲ ಅಲ್ಲ ನೋಡಿ ನೋಡಿ ಒಂದ್ ಮಾತು ಹೇಳ್ತೀನಿ ಕೇಳಿ. ಪ್ರತಿಯೊಂದೊಂದು ವಿಚಾರಗಳ ಬಂದಾಗ ಸಾಧಕ ಬಾಧಕಗಳನ್ನ ಈಗಾಗಲೇ ಅವ್ರು ತಾವು ಗಮನಕ್ಕೆ ಈಗಾಗಲೇ ತಂದಾಗ ಸರ್ಕಾರದ ಹಂತದಲ್ಲಿ ಚರ್ಚೆಗಳಾಗ್ತಿರ್ಬೇಕಾದ್ರೆ ಅದಕ್ಕೆ ಏನ್ ಮಾಡ್ಬೇಕಾಗ್ತದೆ, ಪ್ರತಿಯೊಂದು
ಬರೀ ದಿನ ಅಂತ ಚರ್ಚೆ
ಎಷ್ಟು ದಿನ
ಅಲ್ಲಲ್ಲ
ಮಾಡ್ತೀರಿ
ಚರ್ಚೆ ಮಾಡ್ತೀರಾ ಸರ್? ಎಷ್ಟು ದಿನ ಚರ್ಚೆ ಮಾಡ್ಬೇಕು ಹೇಳಿ ಒಂದು ವಿಚಾರನ ನೀವು ಸರ್?
ಅಲ್ಲಲ್ಲ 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 ಇವ್ರು ಹೇಳಿದ್ರಲ್ಲ ಮೊದಲು ಮೊದಲು ಹೇಳಿದ್ರು ಹನಿಮೂನ್ ಅನ್ನೋ ಪದವನ್ನ ಅವ್ರ ಏನಾಗ್ಬೇಕು, ಮೊದಲು ತೆಗೆದಾಕ್ಬೇಕು.
ಕಾನೂನು ರೀತಿ ಯಾಕೆ ಸರ್ ಅದನ್ನೇ ಹೇಳುದು ಸರ್?
ಯಾಕಂದ್ರೆ ಸರ್ಕಾರ ಸರ್ಕಾರ ಅಲ್ಲ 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 ಸರ್ಕಾರ ಸರ್ಕಾರ ಸರ್ ಸರ್ಕಾರ ಸರ್ ಬ್ರದರ್ ಅಲ್ಲಲ್ಲ ಸರ್ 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 ಅಲ್ಲಲ್ಲ ಸರ್ಕಾರ ಅಲ್ಲಲ್ಲ ಅಲ್ಲ ಬ್ರದರ್ ಅಲ್ಲ
ಇವತ್ತು ವಿಧಾನ ಸರ್ ಸುವರ್ಣ ಸರ್ ಸುವರ್ಣಸೌಧದಲ್ಲಿ ಬೇರೆ ಸಾರ್ವಜನಿಕರಿಗೆ ಪ್ರವೇಶನೇ ಇಲ್ಲ ಮೇಡಮ್. ಅಲ್ಲಿ ಸಾರ್ವಜನಿಕ ಪ್ರವೇಶನೇ ಇಲ್ಲ ಅಲ್ಲಿ ಆ ಸುವರ್ಣಸೌಧದಲ್ಲಿ. ಬರೀ ಎಂ ಎಲ್ ಎ ಮಿನಿಸ್ಟರ್ಸ್ಗೆ ಅಂತ ಅಂತಂದ್ರೆ ನೀವು ಮನೇಲಿ ಕೂತ್ಕೊಂಡು ಮಾಡ್ಬೇಕಾಯ್ತು, ಅಲ್ಲಿ ಯಾವ್ದನ್ನ ಹೋಟೆಲ್ ಬುಕ್ ಮಾಡ್ಕೊಬೇಕಾಯ್ತು. ಯಾಕೆ ನೀವು ಸುವರ್ಣಸೌಧಕ್ಕೆ ಬಂದ್ರಿ ಅಂತ ಕೇಳ್ತಾ ಇದೀನಿ ಸರ್. ಇಲ್ಲಿ ಅಲ್ಲಿ ಯಾವ್ದಾದ್ರು ಸ್ಟೂಡೆಂಟ್ಸ್ ಒಳಗಡೆ ಬಿಡಕ್ಕೆ ಅವಕಾಶ ಮಾಡ್ಕೊಡಿದ್ರಾ?
ಅಲ್ಲ ಅಲ್ಲ
ಯಾವ್ದಾದ್ರು ರೈತರಿಗೆ ಅವಕಾಶ ಅವಕಾಶ ಮಾಡ್ಕೊಡಿದ್ರಾ? ಯಾವ್ದನ್ನ ಕನ್ನಡ ಪರಕ್ಕೆ ಹೋರಾಟ ಹೋರಾಟ ಮಾಡೋರ್ಗೆ ಸುವರ್ಣಸೌಧಕ್ಕೆ ಅವಕಾಶ ಮಾಡ್ಕೊಟ್ಟಿದ್ರಾ ಸರ್?
ಅಲ್ಲ ಅಲ್ಲ
ಸುಮ್ಮನೆ ಬರೀ ಸುಳ್ಳು ಹೇಳೋದ್ ಬಿಟ್ಬಿಡಿ. ಯಾವುದೇ ಸಚಿವರು ಇರ್ಬೋದು, ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯರು, ಬರೀ ಸುಳ್ಳು ಸುಳ್ಳಿನ ಸರ್ಕಾರ ಸರ್. ಹೇಳ್ತಾ ಇದೀನಿ ಕೇಳಿ. ಯುವಕರು ನೋಡಿ ಇಲ್ಲಿ, ಅಲ್ಲಿ ನೋಡಿ ಪಾಪ ಅವ್ರ ವ್ಯಕ್ತಿ ನೋಡಿ, ಅವನು ಅವ್ನು ನೋಡಕ್ ಆಗುತ್ತಾ ಅಲ್ಲಿ?
ರಾಮಯ್ಯ
ಸರ್
ನೋಡಿ ಸರ್, ಅಲ್ಲಿ ಪರಿಸ್ಥಿತಿ ನೋಡಿ.
ರಾಮಯ್ಯ ರಾಮಯ್ಯ
ಇಪ್ಪತ್ತು ಲಕ್ಷ ಜನ ಯುವಕರು, ಹತ್ತು ಲಕ್ಷ ಜನ ಯುವಕರು, ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದ್ದಾವೆ.
ರಾಮಯ್ಯ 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 ರಾಮಯ್ಯ.
ನೋಟಿಫಿಕೇಶನ್ಸ್ ಆಗಿಲ್ಲ. ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದ್ದಾವೆ.
ಅಲ್ಲ ಅಲ್ಲ ನಾನ್ ಮಾತಾಡುವವರೆಗೆ ಬ್ರದರ್ ಚಾನಲ್ ಮುಂದೆ ನೀವು ಮಾತಾಡ್ತಾ ಇದ್ರೆ ಸಮಸ್ಯೆ ಬಗೆಹರಲ್ಲ, ಅರ್ಥ ಮಾಡ್ಕೊಳ್ಳಿ.
ಒಂದೇ ಒಂದು ನೋಟಿಫಿಕೇಶನ್ಸ್ ಆಗಿಲ್ಲ. ಯುವಕರು ಯುವಕರು ಓಟ್ ಹಾಕಿರೋದು ನೋಟಿಫಿಕೇಶನ್ಸ್ ಮಾಡ್ತೀರಾ ಅಂತ ಹೇಳಿ ಸರ್. ಮಾತಾಡ್ಬೇಕು, ಮಾತಾಡಕ್ಕೂ ಇವತ್ತು ಇವತ್ತು ಪ್ರತಿಭಟನೆ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ.
ಯಾಕೆ
ಮಾತಾಡೋಕೆ ಅವಕಾಶ ಇಲ್ಲ ಅಂತಂದ್ರೆ ಮೇಡಮ್, ಇವತ್ತು ಪ್ರತಿಭಟನೆ ಮಾಡೋಕ್ಕೂ ಅವಕಾಶ ಇಲ್ಲ,
ಕೆಲಸ
ಒಂದ್ ನಿಮಿಷ
ಮಾತಾಡೋಕ್ಕೂ ಅವಕಾಶ ಇಲ್ಲ ಅಂತಂದ್ರೆ ಮಾತಾಡಿ ಸರ್.
ಅವಕಾಶ ಕೊಡಿ ಒಂದ್ ನಿಮಿಷ.
ನೋಡಿ, ನೀವು ನನ್ನ ಮಾತ ಕೇಳಲಿಲ್ಲ ಅಂತಂದ್ರೆ ನೀವು ಇಷ್ಟ ಇಷ್ಟು ಟೆಂಪರ್ ಆದ್ರೆ ನಾವು ಬಿಜೆಪಿ ಮಾತಾಡಲ್ಲ, ವಿದ್ಯಾರ್ಥಿಗಳು ಮಾತಾಡ್ತಿದಾರ.
ಸರ್, ಟೆಂಪರ್ ಅಲ್ಲ ಅದು.
ವಿದ್ಯಾರ್ಥಿಗಳು ಯಾರು ಕೊಟ್ಟಿಲ್ಲ ಅಂತಂದ್ರ ಯಾವ ರಾಜಕಾರಣ ನೀವು?
ವಿದ್ಯಾರ್ಥಿಗಳ ಸಮಸ್ಯೆ ನೀವು ಹೋರಾಟ
ನಾಳೆ ಮಕ್ಕಳ ಭವಿಷ್ಯಕ್ಕೆ ಉತ್ತರ ಮಾಡ್ತೀರಿ ಅಂತಂದ್ರೆ ಆ ನಾಳೆ ಮಕ್ಕಳ ಉತ್ತರ ಕೊಡ್ತೀರಿ, ಬಿಜೆಪಿ ಉತ್ತರ ಕೊಡ್ತೀರಿ ನೀವು ವಿರೋಧ ಪಕ್ಷದವ್ರಿಗೆ.
ಹೋರಾಟ ಮಾಡಕ್ಕೆ ಅವಕಾಶ ಮಾಡ್ಕೊಡ್ತಾ ಇಲ್ಲ.
ಇವತ್ತು ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆದಿದೆ ಗೊತ್ತಾ ನಿಮ್ಗ? ಮೂರು ಕಿಲೋಮೀಟರ್ ಗ್ರೀನ್ ರೋಡ್ ಝೋನ್ ಮಾಡಿ ಯಾವ್ದೋ ಕಬ್ಬ್ಯಾಗ ಪ್ರತಿಭಟನೆ ಟೆಂಟ್ಗಳು ಹಾಕಾಕತ್ತೀರಿ. ಪ್ರತಿಭಟನೆ ಮಾಡೋರು ಪ್ರತಿಭಟನೆ ಮಾಡೋರು ಕಾಡಬಾರ್ದು ಅನ್ನುವಂತ ಒಂದು ಧೋರಣೆ ತೋರ್ತೀರಿ ರಾಜ್ಯ ಸರ್ಕಾರದವರು. ಪ್ರತಿಭಟನೆ ಮಾಡೋರು ಎಲ್ಲಾ ಕಡೆ ಹತ್ತಿರ್ತೀರಿ. ಧಾರವಾಡದ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿ ಲಾಠಿ ಚಾರ್ಜ್ ಮಾಡ್ತೀರಿ ಅಂದ್ಮೇಲೆ ವಿದ್ಯಾರ್ಥಿಗಳು ಉತ್ತರ ಕೊಡಲ್ಲ ನೀವು.
ಐನೂರು ಜನ ಐನೂರು ಜನ ಪೊಲೀಸ್ ನಿನ್ನೆ ಪರ್ಮಿಷನ್ಸ್ ಕೇಳಿದೀವಿ. ಐನೂರು ಜನ ಕಂಟಿನ್ಯೂಸ್ ಲೈನ್ ಹಚ್ಚಿದ್ರ.
ವಿದ್ಯಾರ್ಥಿಗಳು ಉತ್ತರ ಕೊಡ್ತಾರೆ, ವಿರೋಧ ಪಕ್ಷ ಉತ್ತರ ಕೊಡಕ್ಕಾಗ್ತಾರೆ ನಿಮ್ಗ?
ಸರ್, ಎರಡೂವರೆ ವರ್ಷ ಆಯ್ತು ಆಡಳಿತ ಬಂದು, ಏನ್ ಮಾಡಿದ್ರ ಹೇಳಿ?
ಹೇಳಿ ಮೇಡಮ್ ಅವರು.
ಉತ್ತರ ಕರ್ನಾಟಕದ ನೀರಾವರಿ ಬಗ್ಗೆ ಬಿಜೆಪಿ ಸರ್ಕಾರ ಇದ್ದಾಗ ಹದಿನಾಲ್ಕು ಏತ ನೀರಾವರಿಗಳನ್ನ ಅನುಮೋದನೆ ತಂದ್ರು. ಅದಕ್ಕೆ ಒಂದ್ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಲ್ಲ. ಏನ್ ಮಾಡಿದ್ರಿ ಹೇಳಿ ನೀವು? ಉತ್ತರ ಕರ್ನಾಟಕಕ್ಕೆ ರೈತರ ಪರವಾಗಿ ಏನ್ ಮಾಡಿದ್ರ? ವಿದ್ಯಾರ್ಥಿಗಳ ಪರವಾಗಿ ಏನ್ ಮಾಡಿದ್ರ? ಕನ್ನಡ ಪರ ಹೋರಾಟಗಾರರಿಗೆ ಏನ್ ಮಾಡಿದ್ರ? ಎಂ ಇ ಎಸ್ ಪುಂಡಾಟಿಕೆ ದಿನೇ ದಿನ ಬೆಳಗಾವಿ ಹೆಚ್ಚುತ್ತಾ ಇದೆ. ಏನ್ ಕ್ರಮ ತಗೊಂಡ್ರಿ ಅವ್ರ ಮೇಲೆ? ಬರೀ ಆಡಳಿತ ನಡೆಸೋದು, ಕುರ್ಚಿ ಕಿತ್ತಾಟ ಇದೇ ಆಗ್ತಾ ಇದೆ ನಿಮ್ದು. ರೈತರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಹೋರಾಟಗಾರರ ಪರವಾಗಿ ಏನಾದ್ರೂ ಇದ್ರೆ ಹೇಳಿ, ಸದನದಲ್ಲಿ ಹೇಳಿ.
ಇಲ್ಲಿ ಬೆಳಗಾವಿಯಲ್ಲಿ ಹಾಕಿರೋ ಪೋಸ್ಟರ್ ಇದಾವಲ್ಲ ಮೇಡಮ್, ಬ್ಯಾನರ್ ಹಾಕಿದಾರಲ್ಲ, ಬ್ಯಾನರ್ ಏನಿಲ್ಲ ಅಂದ್ರೂ ಒಂದ್ ಸಾವಿರ ಅಲ್ಲ ಹತ್ತು ಸಾವಿರ ಪೋಸ್ಟ್ ಫಿಲ್ ಮಾಡ್ಬೋದಾಯ್ತು. ಅಷ್ಟು ಬ್ಯಾನರ್ಸ್ ಹಾಕಿದಾರೆ ಸರ್ ಇಲ್ಲಿ ಬೆಳಗಾವಿಯಲ್ಲಿ. ರೋಡ್ ರೋಡ್ ಪ್ರತಿ ಒಂದು ಕಂಬದಲ್ಲಿ
ಹೌದೌದು, ನೀವು
ಬ್ಯಾನರ್ ಸರ್ಕಾರ, ಸರ್ಕಾರ ಬ್ಯಾನರ್ ಬ್ಯಾನರ್ ಸರ್ಕಾರ, ಬ್ಯಾನರ್ ಸರ್ಕಾರ, ಸರ್ಕಾರ ಸರ್ಕಾರ
ಸರ್. ನಾನು ಸತ್ಯ ಹೇಳ್ತಾ ಇದ್ದೀನಿ, ಬ್ಯಾನರ್ ಅವಕಾಶ ಅವಕಾಶನೇ ಇಲ್ಲ ಸರ್. ಅರ್ಥ ಮಾಡ್ಕೊಳ್ಳಿ ಸರ್. ಯುವಕರು ನೋಡಿ ಅಲ್ಲಿ ಬೀದಿಗೆ ಬಂದು ಓಡಾಡ್ತಾ ಇದ್ದಾರೆ.
ಸರ್ಕಾರ ಸರ್ಕಾರ
ಊಟಕ್ಕೆ ಸಮಸ್ಯೆ ಆಗ್ತಾ ಇದೆ, ಊಟಕ್ಕೆ ಕಷ್ಟ ಆಗ್ತಾ ಇದೆ.
ಸರ್ಕಾರ ಸರ್ಕಾರ.
ವಿದ್ಯಾರ್ಥಿ ನಿಧಿಯರ ಕೊಡ್ತೀವಿ ಹೇಳ್ರಿ.
ಕೇಳ್ತಾ ಇದೀವಲ್ಲ ಸರ್, ಒಂದೇ ಒಂದು ನೋಟಿಫಿಕೇಶನ್
ಏನ್ ಮಾಡಿದ್ರಿ? ಇದುವರೆಗೆ ಯಾರಿಗೂ ಬಂದಿಲ್ಲ, ಇದುವರೆಗೆ ಬಂದೇ ಇಲ್ಲ. ಐದು ಗ್ಯಾರಂಟಿ ಒಳಗೆ
ನಾನು ಸರ್ ನಾಲ್ಕು ಮನವಿ ಬರೀತೀವಿ, ಪ್ರತಿದಿನ ಲೆಟರ್ ಬರೀತಾ ಇದೀವಿ, ಪ್ರತಿದಿನ ಲೆಟರ್ ಪ್ರತಿಯೊಂದು ಜಿಲ್ಲೆಯಲ್ಲೂ.
ಮಾತಾಡಕ್ ಬಿಡ್ರಿ ಅವಕಾಶ. ಸುಮ್ನೆ ಮಾತಾಡ್ತಾ ಇದ್ರೆ ಹಾ ಮಾತಾಡಿ, ನಾನ್ ಮಾತಾಡಿ ಕೇಳ್ತೇನೆ, ಮಾತಾಡಿ ಮಾತಾಡಿ, ಚಾನೆಲ್ ಇದೆ ಮಾತಾಡಿ, ನಾನು ಕೇಳ್ತೇನೆ ಮಾತಾಡಿ.
ನೀವು ಮಾತಾಡಿ ಸರ್, ಆಯ್ತು, ಮಾತಾಡಿ
ಮೊದಲು ನಿಮ್ದಾರ ಮುಗ್ಸೋಣ, ಆಮೇಲೆ ನಂದಿದ್ರೆ ಕೇಳಿ.
ಆಯ್ತು ಆಯ್ತು, ಈಗ ನೀವು ಸರ್.
ಹಾ, ಈಗ ನೋಡಿ, ಯಾವುದೇ ಆದಂತ ಒಂದು ಜನಪ್ರತಿನಿಧಿಗಳು ಬಂದಾಗ ಎಲ್ಲರಿಗೂ ಅವರ ವ್ಯಕ್ತಿತ್ವ ಇರ್ತದೆ. ಬಂದಾಗ ಇವನ್ ಎಲ್ಲಾ ನಾಯಕರು ಇದು ಸರ್ಕಾರದ ಬಂದಾಗ ಸರ್ಕಾರದಲ್ಲಿ ಮುಕ್ಸಲಗಳಲ್ಲಿ ಕುತ್ಕೊಂಡ್ಬಿಟ್ಟು ಪ್ರತಿಯೊಂದೊಂದು ಚರ್ಚೆಗಳನ್ನು ಮಾಡ್ಬೇಕಾತಂದ್ರೆ ಪ್ರತಿಯೊಬ್ಬೊಬ್ರು ಇವತ್ತು ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಗಳಲ್ಲಿ ಪ್ರತಿಯೊಬ್ಬೊಬ್ಬರ ಶಾಸಕರನ್ನ ಆಗಲಿ ಸಂಸದರನ್ನಾಗಲಿ ಕಳ್ಸೋರು ಯಾರು? ನಮ್ಮವರೇ. ಇವತ್ತು ಪ್ರತಿಯೊಬ್ಬೊಬ್ರು ಹಕ್ಕಿದೆ ಅವ್ರಿಗೆ. ಇವ್ರು ಕೇಳಕ್ ಇವ್ರು ತಪ್ಪಲ್ಲ. ಇವರು ಇವತ್ತು ವಿದ್ಯಾರ್ಥಿಗಳಿಗೆ ನೋಟಿಫಿಕೇಶನ್ ಬೇಕಂತ ಕೇಳ್ತಿದ್ರು ತಪ್ಪಲ್ಲ, ನೌಕರಿ ಬೇಕಂತ ಕೇಳ್ತಿದ್ರು ತಪ್ಪಲ್ಲ. ಇವತ್ತು ಕೇಂದ್ರ ಸರ್ಕಾರಕ್ಕೆ ಇರ್ಬೋದು, ರಾಜ್ಯ ಸರ್ಕಾರಗಳಲ್ಲಿ ಯಾವ ರೀತಿ ತುಂಬಿಕೊಳ್ಬೇಕಂತ ಹತ್ತು ಹಲವಾರು ಸಮಸ್ಯೆಗಳದಾವಲ್ಲಿ. ಒಬ್ರು ಬಂದಾಗ ಏನಾಗ್ಬಿಡ್ತದೆ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ಬೇಕಾದ ಕೇಳ್ಬೇಕು. ನೀವು
ಆಯ್ತು,
ಆಯ್ತು, ಕೇಳಿ ಕೇಳಿ,
ಮಾತಾಡ್ತಾ
ಮಾತಾಡಿ ಮಾತಾಡ್ರಿ.
ಎಲ್ರು ಮಾತಾಡಿ.
ಮಾತಾ ಕೇಳತ್ತೀವಿ ನಾವು, ಮಾತು ಏನೂ ಇಲ್ಲ ಕಾಂಗ್ರೆಸ್.
ಈಗ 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 ಒಳ ನೋಡ್ರಿ, ಬಹಳಷ್ಟು ಹೋರಾಟಗಳು ಬಂದಾಗ ನೋಟಿಫಿಕೇಶನ್ಸ್ ಬಂದಾಗ ಅದಕ್ಕೂ ಕಾನೂನು ತೊಡಕುಗಳಾಗಿರ್ತಾವ.
ಸರ್, ಯಾವುದೇ ತೊಡಕಿಲ್ಲ ಸರ್, ಹೇಳ್ತೀನಿ ಕೇಳಿ.
ತಡೀರಿ
ತೊಡಕು
ಈಗ ತೊಡಕಿನ ಕಾರಣ
ತಡೀರಿ
ತೊಡಕು ನೀವು ಕ್ರಿಯೇಟ್ ಮಾಡ್ತಾ ಇರೋದು,
ಅಲ್ರಿ, ಈಗ
ತಡೀರಿ.
ಯಾವ ತೊಡಕು ಇಲ್ಲ ಅದು
ನೊಂದಿರ್ತಕ್ಕಂತಹ ಸ್ಟೂಡೆಂಟು ಮತ್ತು ನಿರುದ್ಯೋಗಿಗಳು ಈಗಾಗಲೇ ತಮ್ಮ ಸಮಸ್ಯೆಯನ್ನ ಹಂಚ್ಕೊಂಡ್ರು. ಈ ತೊಡಕುಗಳು ಹೇಳ್ಬೇಕಂತಂದ್ರೆ ಸುಮಾರು ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ನಾವು ಹೋರಾಟ ಮಾಡ್ತಾ ಬಂದಿದ್ವಿ. ಅದೇ ಕಾರಣಕ್ಕೆ ನೋಟಿಫಿಕೇಶನ್ ಗಳನ್ನ ತಡೆ ಹಿಡಿಬೇಕು ಅನ್ನೋ ಅಲ್ಲಿವರೆಗೆ ಅಂತ ನಾವು ಕೂಡ ಹೇಳಿದ್ವಿ. ಆ ಕಾರಣಕ್ಕೆ ತಡೆ ಹಿಡಿದಿದ್ರು.
ಸರ್. ಒಳ
ಅದಾದ ನಂತರ ಕೂಡ
ತಡಿ
ಮೀಸಲಾತಿ ಒಳ ಮಂಡಳಿಯ
ಒಂದ್
ತಡಿ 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 ತಡಿ
ನೇಮಕಾತಿ
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಮ್ದು
ತಡಿ ತಡಿ
ಪ್ರಕ್ರಿಯೆ ಪ್ರಾರಂಭ ಮಾಡಿ ಸರ್.
ಮುಗಿಲಿ ಗುರುಗಳೇ.
ಸರ್, ಒಂದ್ ನಿಮಿಷ.
ಕೂತ್ಕೊಳ್ರಿ,
ನಿಮ್ಮ ಸಮಸ್ಯೆ ನಮ್ಮ ಮಕ್ಕಳಿದ್ದಾವೆ,
ಬಾಳ್ ಮಾತಾಡ್ತೀರ. ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ
ಕೇಳ್ಬೇಕಲ್ಲ.
ಕೇಳಿ ಸರ್, ಆಯ್ತು.
ನಮ್ಮಲ್ಲಿ ನೌಕರಿಸ್ತಿದ್ದಾರೆ,
ಒಂದ್ ನಿಮಿಷ ತಡಿ ಸರ್.
ಬರೀ ಒಂದ್ ಸೈಡ್ ಕೇಳಿದ್ರೆ
ಅನ್ನೋ ನಿರುದ್ಯೋಗಿಗಳಿದ್ದಾರೆ.
ಆಯ್ತು ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಒಂದ್ ನಿಮಿಷ ತಡಿ ಸರ್.
ಸಮಸ್ಯೆ ಬಗೆಹರಿತಾವ?
ಇಷ್ಟೆಲ್ಲ ಮಾತಾಡ್ತಿದ್ರಿ ನೀವು ಒಳ ಮೀಸಲಾತಿ ಬಗ್ಗೆ.
ಇನ್ನು ಮಾತು ಮುಗಿದಿಲ್ಲ ಮೇಡಮ್.
ಆದ್ರೆ ಮಾತು ಮುಗಿಯೋದಕ್ಕಿಂತ ಮುಂಚೆನೆ ನಂದೊಂದು ಪ್ರಶ್ನೆ ಇದೆ ರೀ ಸರ್. ಒಳ ಮೀಸಲಾತಿ ಬಗ್ಗೆ ಬಹಳ ಮಾತಾಡ್ತಿದ್ದೀರಲ್ರಿ ಸರ್. ಒಳ ಮೀಸಲಾತಿ ಬಗ್ಗೆ ಸಿದ್ದರಾಮಯ್ಯನವರು ಕಡೆಗೆ ಕುರ್ಚಿ ಕಿತ್ತಾಟ ಜಾಸ್ತಿ ಆದಾಗ ಒಂದು ಮೀಟಿಂಗ್ ಮಾಡ್ತಾರ್ರಿ ಸರ್. ಎಷ್ಟು ಹೋರಾಟ ಮಾಡಿದ್ರಿ. ಇದೇ ಭಾಸ್ಕರ್ ಪರ ಪ್ರಸಾದ್ ಅವರು, ಇದೇ ಭಾಸ್ಕರ್ ಪ್ರಸಾದ್ ಅವರು ಒಳ ಮೀಸಲಾತಿ ಚಪ್ಪಲಿ ತಗೊಂಡ್ ಹೊಡ್ಕೊಂಡ್ರು, ಮೈ ತುಂಬಾ ಚಪ್ಪಲಿ ತಗೊಂಡ್ ಹೊಡ್ಕೊಂಡ್ರು. ಯಾರಾದ್ರೂ ಒಬ್ರು ಮಾತಾಡಿದ್ರ? ಇದೇ ಹಿಂದುಳಿದ ಜಾತಿ ವರ್ಗಗಳ ನಾಯಕರು ಒಬ್ರಾದ್ರೂ ಮಾತಾಡಿದ್ರ ಸರ್? ಇಂಥ ವಿಚಾರಗಳಲ್ಲಿ ಪಕ್ಷ ಅಂತ ಹೋಗದೆ ಒಗ್ಗಟ್ಟಿನಿಂದ ಪ್ರಯತ್ನ ಪಡ್ಬೇಕ್ರಿ ಸರ್. ಅದು ನನ್ ಕಿವಿ ಮಾತು.
ಈಗ ಸಮಸ್ಯೆ ಇರೋದನ್ನ ಹೇಳಿದಾಗ ಅದಕ್ಕೆ ಉತ್ತರ ಕೊಡಬೇಕಾಗಿರ್ತಕ್ಕಂಥ ಧರ್ಮ ನಮ್ದು, ಅದ್ರಲ್ಲಿ ನಾವು ಒಬ್ರು ಕೂಡ. ಸೊ ಆ ಕಾರಣಕ್ಕೆ ನೋಟಿಫಿಕೇಶನ್ ಅನ್ನ ತಡೆ ಹಿಡಿದಿತ್ತು. ಈಗ ಹಂತ ಹಂತವಾಗಿ ಕೊಡ್ತಿದ್ದಾರೆ, ಇನ್ನು ಪೂರ್ಣ ಮುಗಿಸ್ತಾರೆ ಅನ್ನುವಂತ
ಅನ್ಯಾಯ ಅಲ್ವಾ ಸರ್? ನೋಡಿ, ಈಗ ಈಗ ಏಜ್ ಲಿಮಿಟ್ ಮಾಡೋದಕ್ಕೆ ಬಂದವ್ರು ಎಲ್ಲಿ ಹೋದ್ರು?
ಇಲ್ಲ
ಹಂತವಾಗಿ ಆಗಿಲ್ಲ ಇಲ್ಲಿ, ಯಾವ ಹಂತನೇ ಇಲ್ಲ ಇಲ್ಲಿ.
ಎಲ್ಲಿ ಹೋದ್ರು? ಎಲ್ಲಿ ಹೋದ್ರು? ಹೌದು ಸರ್. ಇಲ್ಲ, ಇವಾಗ ಏನಾಗಿದೆ
ಯಾವ ಬರೀ ಸುಳ್ಳು.
ನಾವು
ಮೊನ್ನೆ ಕೇಸ್ ಕೊಟ್ಟಿದಾರ, ಮೊನ್ನೆ ಕೇಸ್
ಒಂದ್ ನಿಮಿಷ ಸರ್. ಈಗ ಏಜ್ ಏಜ್ ಎಕ್ಸ್ಟೆಂಡ್ ತಡ್ರಿ ಸರ್.
ಏ,
ಏಜ್ ಏಜ್ ಒಂದ್ ನಿಮಿಷ ಒಂದ್ ನಿಮಿಷ. ಏಜ್ ಲಿಮಿಟೇಷನ್ ಎಕ್ಸ್ಟೆಂಡ್ ಮಾಡೋದಾಗ ಈಗ ಕೇವಲ ಒಳ ಮೀಸಲಾತಿಗಾಗಿ ಇಲ್ಲ ಉದ್ಯೋಗಕ್ಕೋಸ್ಕರ ಕಾಯ್ತಾ ಇರುವಂತ, ಇನ್ನು ಒಂದು ವರ್ಷ ಕಳೆದು ನಮ್ಗೆ ಉದ್ಯೋಗ ಸಿಗೋದಿಲ್ಲ ಅಂತ ಕಣ್ಣೀರಲ್ಲಿ ಕೈ ತೊಳಿತಾ ಇರುವಂತ ವಿದ್ಯಾರ್ಥಿಗಳಿಗೆ ಏನ್ ಕಾಂಪನ್ಸೇಷನ್ ಹಂಗಾದ್ರೆ?
ಎರಡು ವರ್ಷ ಎಕ್ಸ್ಟೆಂಡ್ ಮಾಡಿಬಿಡೋಣ.
ಹಾಗಾದ್ರೆ ಸರ್ಕಾರಗಳು ಯಾವುದೇ ರೀತಿಯಾದಂತಹ ಒಂದು ಜ್ಞಾನದ ಕೊರತೆಯಿಂದ ಈ ತರ ವರ್ತಿಸಿದ್ರೆ ಪಾಪ ಇದು ಎಲ್ಲರಿಗಿಂತ ದೊಡ್ಡ ಸಮಸ್ಯೆ ನಮ್ಮ ಯುವಕರು ಈ ಈ ಸಿಸ್ಟಮ್ ಮೇಲೆ ನಂಬಿಕೆ ಕಳ್ಕೊಳ್ತಾರೆ ರೀ.
ಕನೆಕ್ಷನ್ ಮಾಡಕ್
ಕಳ್ಳರು, ಕದೀಮರು, ದರೋಡೆಕೋರರು ಹೆಂಗ್ ಉದ್ಭವ ಆಗ್ತಾರೆ ಹೇಳಿ? ಸಮಾಜದಲ್ಲಿ ಸಮಾಜಘಾತಕ ಶಕ್ತಿಗಳು ಹೆಂಗ್ ಜಾಸ್ತಿ ಆಗ್ತವೆ ಅಂದ್ರೆ ಇದೇ ಕಾರಣಕ್ಕೆ. ವಿದ್ಯಾಭ್ಯಾಸ ಕಲ್ತವ್ರಿಗೆ ವಿದ್ಯೆ ಕಲ್ತವ್ರಿಗೆ ಕೆಲಸ ಸಿಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅವ್ರು ಹೊಟ್ಟೆ ಪಾಡಿಗೆ? ಹೇಳ್ರಿ ಸರ್.
ಸರ್, ಇದು ಖಂಡಿತ ಏನು ವಿದ್ಯಾರ್ಥಿಗಳ ಪರವಾಗಿ ಏನ್ ಹೇಳ್ತಿದೀವಿ, ಅವ್ರಿಗೆ ಯಾವ್ದು ನೋಟಿಫಿಕೇಶನ್ ಆಗ್ ಆಗ್ತಾ ಇಲ್ಲಲ್ಲ, ಖಂಡಿತ ನಿಜವಾಗ್ಲೂ ಅವ್ರಿಗೆ ನೋಟಿಫಿಕೇಶನ್ ಮಾಡ್ಬೇಕು ಫಸ್ಟ್. ಈಗ ಸರ್ಕಾರಕ್ಕೆ ಆಗ್ರಹ ನಮ್ದು. ಅದ ನಂತರ ನೋಟಿಫಿಕೇಶನ್ ಮಾಡಿದ ನಂತರ ಎರಡು ವರ್ಷ ಮೂರು ವರ್ಷ ಅವ್ರ ವಯೋಮಿತಿನ, ಮಿನಿಮಮ್ ಐದು ವರ್ಷ ವಯೋಮಿತಿನ ಹೆಚ್ಚಿಗೆ ಮಾಡ್ಬೇಕು ಅವ್ರು.
ಐದು ವರ್ಷ ಸರ್, ಐದು ವರ್ಷ, ಐದು ವರ್ಷ ವಯ
ಹೆಚ್ಚಿಗೆ ಮಾಡ್ಬೇಕು.
ಇಲ್ಲಾಂದ್ರೆ ಹಳೆ ಏನು ಇವ್ರದ್ದು ಇದು ಏನಿದೆ ಮುಂಚೆ ಮಾಡಿದ್ದ ಪ್ರಕಾರ, ಮೀಸಲಾತಿ ಪ್ರಕಾರ ಹಳೆ ಸರ್ಕಾರ ಏನಿತ್ತು ಅದನ್ನ.
ಸರ್. ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಸರ್, ಏನ್ ತೊಂದ್ರೆ ಇಲ್ಲ.
Yes yes correct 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 right.
ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ, ಏನ್ ತೊಂದ್ರೆ ಇಲ್ಲ ಯಾರಿಗೂ.
ನಾವು ಕೂಡ ಅದನ್ನೇ ಹೇಳ್ತಾ ಇದ್ದೀವಿ.
ಇದು ನಮ್ಮ ಉತ್ತರ ಕನ್ನಡದ ಗಾದೆ ಇದೆ, ಈ ಮನಿಗ್ ಮನಿಗ್ ಬಂದ್ರ ಮಸಿ ಕೊಡ್ತಾನೋ, ಗಾಣಕ್ ಬಂದ್ರ ಕಸಿ ಕೊಡ್ತಾನ ಅಂತ.
ಹಾ
ಇವ್ರು ಏನ್ ಮಾತಾಡತ್ತಾರಲ್ಲ, ಇಬ್ರು ಬಹಳ ವಿಚಾರಲೆ ಮಾತಾಡ್ತಾರೆ.
ಹಾ ಹಾ
ರೈತರು, ಕನ್ನಡ ಪರ ಹೋರಾಟಗಾರರು, ವಿವಿಧ ಪ್ರಗತಿಪರ ಸಂಘಟಕರು, ವಿದ್ಯಾರ್ಥಿಗಳು ಹಿಡ್ಕೊಂಡು ನಾವು ಒಂದು ವಿಷಯ ಹೇಳ್ತೀವಿ. ಇವರು ತಮ್ಮ ಆತ್ಮಸಾಕ್ಷಿಯಾಗಿ ತಮ್ಮ ಸರ್ಕಾರದಾಗ ಮಾಡ್ತಕ್ಕಂಥ ಕಾರ್ಯಕ್ರಮ ಬಗ್ಗೆ ಅರ್ಥ ಮಾಡ್ತಾರೆ. ನಾವು ರೈತರು ನಮ್ಮ ಇಂಕ್ರಿಮೆಂಟ್ ಕೇಳಂಗಿಲ್ಲ, ಪೇಮೆಂಟ್ ಕೇಳಂಗಿಲ್ಲ, ನಾವು ಮಾಡ್ತಕ್ಕಂಥ ಕೂಲಿ ಸಹಿತ ಕೇಳಂಗಿಲ್ಲ. ಇವ್ರು ಇಬ್ರು ವಿಚಾರಲೆ ಮಾತಾಡ್ಬೇಕು. ಕೇಂದ್ರದಾಗೂ ಬಿಜೆಪಿ ಕೆಲಸ ಮಾಡ್ತಾರ, ರಾಜ್ಯದಾಗೂ ಕಾಂಗ್ರೆಸ್ ಕೆಲಸ ಮಾಡ್ತಾರೆ. ಇವ್ರಿಗೆ ಇಬ್ರು ಇಬ್ರಿಗೂ ಬುದ್ಧಿ ಬಂದದ್ದು. ಇಪ್ಪತ್ತೈದು ಮಂದಿ ಓಟ್ ಎಂ ಪಿ ಬರ್ಬೇಕಾದ್ರೆ ನಾವೆಲ್ಲರಿಗೂ ಓಟ್ ಹಾಕಿದಾಗ ಇಪ್ಪತ್ತೈದು ಮಂದಿ ಬಂದಿದ್ರು. ಅವ್ರೇನು ಕರ್ಮ ಕಟ್ಟಿ ಹಾಕಿದ್ರು? ಅವ್ರ ಮನೆ ದುಡೋದಕ್ಕೆಲ್ಲ ಕರ್ಕೊಂಡು ನಾವೆಲ್ಲರೂ ಕರ್ಕೊಂಡು ಕಾಂಗ್ರೆಸ್ನಲ್ಲಿ ಒಂದ್ ನೂರ ಮೂವತ್ತೈದು ಸೀಟ್ ಕೊಟ್ಟಿವಿ. ಅವ್ರು ಏನ್ ಮಾಡಕತ್ತಾರು ಅದನ್ನೊಬ್ರು ಅರ್ಥ ಮಾಡ್ಕೋಬೇಕು. ನಮ್ಮ ರೈತರ ಸಮುದಾಯ ಇವ್ರು ಎಲ್ಲರೂ ಮನ್ಯಾಗ ಚಲೋ ತಂಗೆ ಊಟ ಮಾಡ್ಲಿ, ಚಲೋ ತಂಗೆ ಪೈಲ್ವಾನರಾಗತ್ತ ಹಾಲ ತುಪ್ಪ ಬೆಣ್ಣೆ ಕೊಟ್ಟು ಕಸ ನಮ್ಮ ತಪ್ಪ. ಪ್ರತಿಯೊಂದು ನಾವು ಮಾರ್ಕೆಟ್ನಾಗ ನೀವು ದರ ಕೇಳ್ಬೇಕಂತ ಅರ್ಥ ಏನು ನೋಡಿ ಮೇಡಮ್, ಒಂದು ಮಾತು ಹೇಳ್ತೀನಿ, ಪ್ರತಿಯೊಂದಕ್ಕೂ ಪ್ರತಿಯೊಂದು ಇನ್ನ ಮುಗ್ದಿಲ್ಲ.
ಎಲ್ಲ ಬೆಳೆಗೂ ಕೇಳ್ಬೇಕ್ರಿ ಸರ್. ಹೌದು, ಅಳಸಂದಿ ಕೊಡ್ರಿ, ಹೆಸರು ಬೇಳೆ ಕೊಡ್ರಿ, ತೊಗರಿ ಬೇಳೆ ಕೊಡ್ರಿ, ಕಬ್ಬಿಗೆ ಕೊಡ್ರಿ, ಮೆಕ್ಕೆಜೋಳ ಕೊಡ್ರಿ.
ನೀವು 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 ಕನ್ಕ್ಲೂಷನ್ಗೆ ಬರ್ರಿ.
ಹಾ
ಒಂದ್ ಮಾತು ಹೇಳ್ತೀನಿ, ಕಾಲಾಗ ಹಾಕೋ ಚಪ್ಪಲ ಎ ಸಿ ರೂಮ್ದಾಗ ಕುಂತು ಮಾರ್ತಾರ. ಇವತ್ತೊಂದು ಕೆ ಜಿ ಕೂದಲು ಹೆಂಗ್ ಮಾರತ್ ಗೊತ್ತದ್ರಿ?
ಹಾ
ಇವತ್ತಿನ ಮಾರ್ಕೆಟ್ ತೆಗೆದ್ ನೋಡಿ ನೀವು, ಆರ್ ಸಾವಿರ ಎಂಟ್ ಸಾವಿರ ರೂಪಾಯಿ ಕೆ ಜಿ ಕೂದಲು ಮಾರೋದೈತಿ.
ಹಾ
ಇವತ್ತು ಪೇಪರ್ ಅಂತ ಮಾಧ್ಯಮ ಮೀಡಿಯಾಗ ಪೇಪರ್ ಓದಿಬಿಟ್ರೆ ಅವತ್ತು ವ್ಯಾಲ್ಯೂ ಮುಗಿತು ಸಂಜೆವರೆಗೆ.
ಹಾ
ಆ ಪೇಪರ್ ಹದಿನೈದು ರೂಪಾಯಿ ಕೆ ಜಿ ಮಾರ.
ಹಾ
ನಮ್ ಕಬ್ಬು ಎಷ್ಟು ಕೆ ಜಿ, ಎಷ್ಟು ರೂಪಾಯಿ ಕೆ ಜಿ ಮಾರದ್ ಗೊತ್ತದ ನಿಮ್ಗೆ? ಎರಡು ರೂಪಾಯಿ ಮೂರು ರೂಪಾಯಿ ಕೆ ಜಿ. ಅರ್ಥ ಮಾಡ್ಕೊಳ್ಳಿ. ನೀವು ಸರ್ಕಾರ ಏನ್ ಪಾಲಿಸಿ ಮಾಡತ್ತೀರಿ? ನಿಮ್ಮ ಕೇಂದ್ರ ಸರ್ಕಾರದಾಗ ಮಾಡ್ತಕ್ಕಂಥ ಸಿ ಎ ಸಿ ಪಿ ಏನ್ ಹೇಳ್ತೈತಿ? ಇವತ್ತು ಮನಿ ಇನ್ಫ್ಲೇಷನ್ ಏನಾಗೈತಿ? ಖರ್ಚು ವೆಚ್ಚ ಬಗ್ಗೆ ಏನ್ ಮಾತಾಡ್ತಾರೆ ನೀವು? ಅದನ್ನ ಅರ್ಥ ಮಾಡ್ಕೊಂಡ್ರಿ. ಮಾತಿತ್ರ ನಾವು ರೈತರು, ಮಾತಿತ್ರ ನಾವು ಮಕ್ಕಳು, ರಾಯ್ತಿದ್ರ ನಾವು ರೈತರು. ಎಸ್, ನಿಮ್ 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 ಒಪ್ಪಿಗೆದನ್ನ ಇವತ್ತು ಎಸ್ ಓಕೆ.
ಅದಕ್ಕ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವ್ರಿ ನಾವು, ಯಾಕಂದ್ರೆ ನಿಮ್ ಹತ್ರ ಹಣ ಇರ್ಲಿ ಅಂತ.
ಇಲ್ಲ, ನಾವು ಸರ್ಕಾರದ ಕಾರ್ಯಕ್ರಮಗಳ ಮುಕ್ತ ಮನಸ್ಸು ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಪ್ರಧಾನಮಂತ್ರಿ ಅವರು ರೈತರ ಸಮ್ಮಾನ ನಿಧಿಯನ್ನು ಕೊಟ್ಟರು, ನಾವು ಸ್ವಾಗತ ಮಾಡಿದ್ವಿ. ಅವ್ರು ವಿರೋಧ ಮಾಡಿಲ್ಲ. ನಾವು ಯಾವ ಪಕ್ಷದ ಗುಲಾಮರಲ್ಲ, ಯಾವ ಪಕ್ಷದ ಕಾರ್ಯಕರ್ತರಲ್ಲ, ನಾವು ಹೋರಾಟಗಾರ. ಹೆಣ್ಮಕ್ಳು ಎಲ್ಲ ಕೂಡ ಐದು ಗ್ಯಾರಂಟಿ ಬೇಕು ಕೊಟ್ಟರು ನಾವು ಸ್ವಾಗತ ಮಾಡಿದ್ವಿ. ಯಾಕಂದ್ರೆ ಬಡವ್ರ ಕಾರ್ಯಕ್ರಮ ನಾವೆಲ್ಲ ಸ್ವಾಗತ ಮಾಡಿದೆವು. ಈ ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚಿತವಾಗಿ ಉಳಿದಕ್ಕೆ ಘಟಕಗಳನ್ನು ಕ್ಷೇತ್ರಗಳನ್ನು ಪ್ರಚಾರ ಮಾಡ್ಕೊತ ಹೋಗ್ಬೇಕಾಗಿತ್ತು. ಇವತ್ತು ಉತ್ತರ ಕರ್ನಾಟಕದಲ್ಲಿ ಏಳು ನದಿಗಳು ಹರಿದು ಹರ್ತಾವ. ಏನ್ ಕೆಲಸ ಮಾಡಿಕೊಟ್ಟಿದ್ರು?
ಉತ್ತರ ಕರ್ನಾಟಕದಲ್ಲಿ ಸುಮಾರು ನಲವತ್ತೆರಡು ಸಕ್ಕರೆ ಕಾರ್ಖಾನೆ ಕೆಲಸ ಮಾಡ್ತಾವ. ಇವ್ರು ಏನ್ ಕೆಲಸ ಮಾಡಿದ್ರು? ಇವತ್ತು ಸಕ್ಕರೆ ಉದ್ಯಮ ಒಂದೇ, ಇವತ್ತು ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಉದ್ಯಮ ನಾವು ಕೊಟ್ಟಿದ್ದೀವಿ. ಅದನ್ನ ಯಾಕೆ ನೋಡ್ತಾ ಇಲ್ಲ ಇವರು? ಯಾವಲ್ಲಿ ತಾರತಮ್ಯ ಮಾಡ್ತಾ ಇದ್ರಿ? ಆ ಸಕ್ಕರೆ ಕಾರ್ಖಾನೆ ಎಲ್ಲ ಪ್ರೈವೇಟೈಸೇಷನ್ ಮಾಡಕ್ ಹಚ್ಬಿಟ್ರು. ಎಲ್ಲ ಅವರ ಸಕ್ಕರೆ ಮಾಜಿ ಮಂತ್ರಿನೂ ಅವರ, ಮಾಜಿ ಎಮ್ ಎಲ್ ಎಗಳು ಅವರ, ಎಲ್ಲ ಅವರ ಕಾರ್ಖಾನೆಗಳು. ಇವತ್ತು ಅಷ್ಟು ಕುಡ್ಕೊಂಡು ನಾವು ರೈತರು ಅವ್ರಿಗೆ ಅವ್ರಿಗೂ ಹೇಳ್ತಾನೆ ಬುದ್ಧಿ
ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಒಂದ್ ಮಾತು ಹೇಳ್ತಿದ್ದಾರೆ, ನಮ್ ಅಲ್ಲ ನಮ್ಮ ಕಾರ್ಖಾನೆ ಮಾಲೀಕರನ್ನ ಇನ್ನೂ ಕರ್ದಿಲ್ಲ, ಕಾರ್ಖಾನೆ ಮಾಲೀಕರು ಇನ್ನೂ ಕರ್ದಿಲ್ಲ.
ಇಲ್ಲ. ಆದ್ರ ಅದಕ್ಕೂ ಅದಕ್ಕೂ ಕನ್ಕ್ಲೂಷನ್ ಬರ್ತಾನೆ, ಅವ್ರಿಗೂ ಬುದ್ಧಿ ಹೇಳ್ತಾನ. ಒಂದ್ ಮಾತು ಹೆಂಗೈತ್ ಮೇಡಮ್, ಇವತ್ತು ನಾವು ರೈತರು ಜೋಳ ಚೀಲ ಮಾರಿ, ಮನ್ಯಾನ ಆಕಳ ಮಾರಿ ಶೇರ್ ಕಟ್ಟಿದಂತ ಸಕ್ಕರೆ ಕಾರ್ಖಾನೆ ತಮ್ಮ ಚೀಲಗಳು ಕರ್ಕೊಂಡ್ ಬಂದ್ ಕುಣಿಸ್ರು. ಇವತ್ತು ಎಷ್ಟೋ ಸಕ್ಕರೆ ಕಾರ್ಖಾನೆ ಕೇಸ್ ಹಾಕಿದ್ರ ಆ ಹಿಂದಿನೆಲ್ಲ ಬಿಟ್ಟು ಬಿಡ್ರಿ, ಮುಂದಿನ ಚಾಲೂ ಮಾಡಂತ ಇವ್ರು ಹೇಳ್ತಾರ. ಕೇಂದ್ರ ಸರ್ಕಾರ ಮತ್ತೆ ಇವ್ರು ಪಟ್ಟು ಹಾಕ್ತಾರ, ರಾಜ್ಯ ಸರ್ಕಾರ ಅವ್ರು ಪಟ್ಟು ಹಾಕ್ತಾರ. ನೀವು ಇಬ್ರು ನೋಡ್ರಿ, ದಿಲ್ಲಿ ಮಾಡ ರೈತರ ನಡ್ಕೋಬೇಕು ಶಕ್ತಿ ನಮ್ಮ ಅಂತಕೈತಿ. ದಿಲ್ಲಿ ಒಳಗೆ ಏನ್ ಆದೇಶ ನಿಮ್ಗೆಲ್ಲ ಗೊತ್ತಾಗೈತ್ಲ, ಸರ್ಕಾರದ ಪ್ರಧಾನಮಂತ್ರಿ ತಪ್ಪಾಗೈತಿ, ಕ್ಷಮಾ ಕೇಳ್ಕೊಂಡು ಜಾರಂಟಿ ಮಾಡ್ಕೋತ ಬಂದ್ರು. ಅವರು ಬುದ್ಧಿ ಕಲಿಬೇಕಾಗೈತಿ. ಇವತ್ತು ಕಾಂಗ್ರೆಸ್ ಅವರು ಬುದ್ಧಿ ಕಲಿಬೇಕಾಗೈತಿ. ನೀವ್ ಏನ್ ಮಾಡತ್ತೀರಿ? ಇವತ್ತು ಕರ್ನಾಟಕ ರಾಜ್ಯದಾಗ ಶಕ್ತಿಯುತ ಅಂತ ವಿರೋಧ ಪಕ್ಷ ಇಲ್ಲ. ಶಕ್ತಿ ವಿರೋಧ ಪಕ್ಷ ಮಾಡ್ಬೇಕಾಗಿತ್ತು, ಕಟ್ಟಿ ಹಾಕ್ರಿ ನಿಮ್ಮ ಬೆಂಬಲ ನಾವು ಅದೇವು. ಆದ್ರೆ ನೀವು ಪಕ್ಷಾತೀತವಾಗಿ ಹೋರಾಟ ಮಾಡಿ ನಿಮ್ ಜೊತೆ ನಾವು ಬಡವರು ಕಾರ್ಮಿಕ ಕೆಲಸ ನೋಡ್ಕೊರಿ, ಸಾಲಿ ಕೆಲಸ ನೋಡ್ಕೊರಿ, ವಿದ್ಯಾರ್ಥಿ ಕೆಲಸ ನೋಡ್ಕೊರಿ. ನಾಳೆ ನಾವು ರೈತ ಸಂಘದವರು ಧಾರವಾಡದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ಘಟಕ ಸಂಪೂರ್ಣವಾಗಿ ಬೆಂಬಲ ಕೊಡ್ತಾ ಇದ್ದೇವೆ. ಅವು ನಮ್ಮ ರೈತರ ಮಕ್ಕಳು. ಖಾಸಗಿ ಶಾಲೆ ಒಳಗೆ ಮಾಡ್ತಕ್ಕಂಥ ಶಾಲೆ ಮಕ್ಕಳಿಗೆ ಇವತ್ತು ಸ್ಕಾಲರ್ಶಿಪ್ ಕೊಡೋದು ಬಂದ್ ಮಾಡಿದ್ರಿ ನೀವು. ಇಲ್ಲಿ ಶಾಲೆ ಕಡೆಗೆ ಪರ್ಮಿಷನ್ ಕೊಟ್ಟವ್ರು ಯಾರು? ಖಾಸಗಿ ಶಾಲೆಗೆ ಪರ್ಮಿಷನ್ ಕೊಟ್ಟಾರ ಯಾರು? ಬಡವ್ರ ಮಕ್ಕಳು ಎಲ್ಲಿ ಹೋಗ್ಬೇಕು? ಹಾಸ್ಟೆಲ್ದಾಗ ಎಲ್ಲಿ ಹೋಗ್ಬೇಕು? ಒಂದರ ನಿಮ್ಮ ಆಹಾರ ಸರಿ ಇದೆಯಾ? ಒಂದರ ನಿಮ್ಮ ಮಕ್ಕಳ ಹಾಸ್ಟೆಲ್ ಚೆನ್ನಾಗಿದಾವ? ಇದಕ್ಕೆ ರಿಪೋರ್ಟ್ ಮಾಡೋರು ನೀವ, ಆಕ್ಷನ್ ತಗೊಳ್ಳೋರು ನೀವು. ಎಲ್ಲಿ ಹೋಗಿತ್ತು ನೀವು? ಒಂದರ ನೀವು ಮಾಡಿದ್ರಿ, ಯಾರು ಶಿಕ್ಷೆ ಮಾಡಿದ್ರಿ? ಇವತ್ತು ನೀವು ಆಡಿಟ್ ಮಾಡಿಸ್ರಿ. ಇವತ್ತು ಬಿ ಎಸ್ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದಾಗಿಂದ ಇವತ್ತಿನ ಮಟ್ಟ ರೈತರ ಭೂಮಿ ಎಷ್ಟು ನೀವು ಲ್ಯಾಂಡ್ ಬ್ಯಾಂಕ್ ಮಾಡಿದ್ರೆ ಆಡಿಟ್ ಮಾಡಿಸೋದು ಪೆಲ್ಲ, ಎಷ್ಟು ನೀರಾವರಿಯಿಂದ ಆಡಿಟ್ ಮಾಡಿಸ್ರಿ ನೀವು. ನೀವು ಹಂಗ ಹಾರ್ಕಿ ಮಾತು ಕೊಡ್ಬೇಕಾಗಿಲ್ಲ. ಎರಡು ಪಕ್ಷ ಬರ್ರಿ, ನಾವು ಅಂಕಿ ಸಂಖ್ಯೆ ಕೊಡಕ್ ನಾವು ತಯಾರಿದೇವು. ನಾವು ಸಾಲಿ ಕಲ್ತಲ್ಲ, ಒಂದ್ ಅಂಕಿ ಸಂಖ್ಯೆ ಹೆಚ್ಚ ಕಡಿಮೆ ಆಗ್ಬೋದು. ನಿಮ್ಮ ಬದ್ಧತೆಯನ್ನು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಮಾಧ್ಯಮದವ್ರ ಜವಾಬ್ದಾರಿ ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಜವಾಬ್ದಾರಿ ಅಷ್ಟೇ ಅಲ್ಲ, ಇವತ್ತು ನಾವು ಎಲ್ಲದಕ್ಕೂ ನಾವು ಬದ್ಧ, ಇದೆಲ್ಲ ಪ್ರತಿಯೊಂದು ಜವಾಬ್ದಾರಿ ನಮ್ಮ ಮೇಲೆ ಅದಾವ. ಪಕ್ಷಾತೀತ ಹೋರಾಟಗಳಿಗೆ ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತಾ ಇದೀವಿ. ನಿಮ್ಮ ಹಂತಕ್ಕೆ ನೈತಿಕತೆ ಏನಾಗೈತಿ? ಇವತ್ತೊಂದು ಮಾತು ಹೇಳ್ತವನೆ, ನಮ್ಮ ರೈತರ ಹೋರಾಟಗಳನ್ನ ನೀವು ರಾಜಕೀಯ ಬಳಸ್ಕೊಳಕ್ ಹೋಗಂಗಿಲ್ಲ.
ಅಲ್ಲ ಸರ್, ಈಗ ನೀವು ನಾನು ಇಷ್ಟು ಜನರನ್ನ ಅಲ್ಲ ಸರ್, ಇಷ್ಟು ಜನರನ್ನ ನಾವು ಮಾತಾಡ್ಸಿದೀನಿ ಸರ್, ಬಂದ್ ನಾವು ಮೂರ್ ದಿನ ಆಯ್ತು. ಪ್ರಮುಖವಾಗಿ ಎಲ್ಲರಿಗೂ ಗೊತ್ತು, ರೈತರನ್ನ ಮುಂದಿಟ್ಕೊಂಡ್ರೆ ಮಾತ್ರ ನಮ್ ಬೆಳೆ ಬೆಳೆಸ್ಕೊಳಕ್ ಸಾಧ್ಯ. ಬೇರೆ ಯಾವ ವಿಚಾರಗಳು ಕೂಡ ಒಬ್ಬ ಪ್ರತಿಪಕ್ಷವಾಗಿ ನಾವು ಮುಂದಕ್ಕೆ ಬರಕ್ ಸಾಧ್ಯ ಇಲ್ಲ. ರೈತರ ಮುಖ ತೋರ್ಸ್ಬೇಕು, ನಾವು ಹಿಂದಿಂದ ನಡಿಬೇಕು. ನೀವು ಕಾಂಗ್ರೆಸ್ ಅವ್ರನ್ನ ಕೇಳ್ರಿ, ಏನ್ರಿ ಸರ್ ರೈತರ ಪರಿಸ್ಥಿತಿ ಅಂದ್ರೆ ಕೇಂದ್ರ ಸರ್ಕಾರ ಕೇಳ್ರಿ ಅಂದ್ರ. ಇದ ಬಿಜೆಪಿ ಅವ್ರಿಗೆ ಏನ್ರಿ ಸರ್ ರೈತರ ಪರಿಸ್ಥಿತಿ ಅಂದ್ರೆ ಕಾಂಗ್ರೆಸ್ ಕೇಳ್ರಿ ಅಂತ.
ಅದೇ ಮಾತು ಹೇಳ್ತದ್ರಿ,
ಆದ್ರೆ ಫುಟ್ಬಾಲ್ ಈ ಕಡೆಯಿಂದ ಹೋದ್ರ ಆ ಕಡೆ ಹೋಗ್ಬೇಕು, ಆ ಕಡೆಯಿಂದ ಹೋದ್ರೆ ಈ
ಅದೇ
ಮೇಡಮ್, ಎರಡು ಪಕ್ಷ
ಕಡೆ ಬರ್ಬೇಕು.
ಅದೇ ಮಾತು ತಮಗೆ ಹೇಳ್ತಾ ಇದ್ದೀನಿ, ಅದೇ ಮಾತು ತಮಗೆ ಹೇಳ್ತಾ ಇದ್ದೀನಿ ನಾನು.
ನಾಟಕ ನಾಟಕ ಕಂಪನಿ ರೀ. ಬಿಜೆಪಿ ಸರ್ಕಾರ ಆಗ್ಲಿ ಕಾಂಗ್ರೆಸ್ ಸರ್ಕಾರ ಆಗ್ಲಿ ನಾಟಕ ಇರ್ತೈತ್ಲ ರೋಡ್ ಮೇಲೆ ಆ ಕಂಪನಿ. ಅವ್ರ ಆಸೆ ಬಂದಾಗ ಇವ್ರ ಮೇಲೆ ಹಾಕೋದ, ಇವ್ರ ಆಸೆ ಬಂದಾಗ ಅವ್ರ ಯಾವುದೇ M L A, M P, M L C ಅವ್ರ ಮಕ್ಕಳ ಕಾಕ ಚಿಗವ್ವ M L A, M P, M L C ಅವ್ರೇ ಹಾಕ್ಬೇಕ. ಟೆಂಡರ್ಗಳು ಅವ್ರ ತಗೊಳವ್ರ. ಆಮೇಲೆ ಯಾವುದೇ ಟೆಂಡರ್ ನೋಡ್ರಿ, ಕಾಕಾಗ ಮಕ್ಕಳಿಗೆ ಮಾಮಾಗಳಿಗೆ ಅವ್ರ ಜನಗಳಿಗೆ ಕೊಟ್ಟಿರ್ತಾರೆ. ಸಾಮಾನ್ಯ ಜನರಿಗೆ ಏನಿದೆ? ಈ ವಿದ್ಯಾರ್ಥಿಗಳು ಇಷ್ಟು ಹೊಡ್ಕೊಳ್ತಾ ಇದ್ದಾರೆ. ಬೆಂಗಳೂರಲ್ಲಿ ನಾನು ನೋಡಿದೆ ಅವ್ರಿಗೆ, ಬೆಂಗಳೂರಲ್ಲಿ ಅವ್ರು ಇಷ್ಟೊಂದು ಹೊಯ್ಕೋತಾ ಇದ್ದಾರೆ. ಎರಡೂವರೆ ವರ್ಷ ಸತ್ತಿದೆ ಆ ಗೌರ್ಮೆಂಟು. ಎರಡು ಎರಡು ಲಕ್ಷ ಎಪ್ಪತ್ತು ಸಾವಿರ ಏನು ಹುದ್ದೆ ಇದೆ, ಅದನ್ನ ಯಾಕೆ ತುಂಬಕ್ಕಾಗಲ್ಲ? ಸಿದಲ್ಲಿದ್ದವರು ಬಿಗೆ ಹೋಗ್ತಾರೆ, ಬಿದಲ್ಲಿದ್ದವ್ರು ಹೇಗೆ ಹೋಗ್ತಾರೆ, ಎದಲ್ಲಿದ್ದವ್ರು ರಿಟೈರ್ಡ್ ಆಗ್ತಾರೆ. ಇಷ್ಟು ಜನ ಹೋದವ್ರಿಗೆಲ್ಲ ಆ ಖಾಲಿ ಜಾಗ ಇರುತ್ತೆ. ಖಾಲಿ ಜಾಗ ತುಂಬಕ್ಕಾಗ್ಲಾರ್ಕೆ ಈ ರೈತರೆಲ್ಲ ಹೋಗಿ ನಂಬರ್ ಹಚ್ತಾರೆ, ಕೆಲಸ ಆಗಲ್ಲ. ಹತ್ತು ಸರಿ ಓಡ್ಬೇಕು ಅಂತ ಕೆಲಸ ಮಾಡ್ಬೇಕಂದ್ರೆ ಕರಪ್ಷನ್ ಇದೆ. ಇದೆಲ್ಲ ಸರ್ಕಾರ ಸರಿಯಾಗಿ ಆಡಳಿತ ಮಾಡಲ್ಲ. ಆಮೇಲೆ ಇವ್ರು ಎಮ್ ಎಲ್ ಎಂ ಪಿಗಳು ಹೆಂಗ್ರಿ, ಕಾಲಕ್ ಶಕ್ತಿ ಇಲ್ಲ ಇಂಥವ್ರೆಲ್ಲ ಎಮ್ ಎಲ್ ಎಂ ಪಿಗಳು ಏನ್ ಮಾಡ್ತಾರೆ?
ಯಾತ್ರ ಕುತ್ಕೊಳಕ್ ಬರಲ್ಲ, ಕೂತ್ರೆ ಅದೇ.
ಯಾತ್ರ ಕುಂಡಾಕ್ ಬರಲ್ಲ, ಕೂತ್ರೆ ಹೇಳಕ್ ಬರಂಗಿಲ್ಲ, ಓದಕ್ ಬರಲ್ಲ, ಬರಕ್ ಬರಲ್ಲ. ಹಾ ನೋಡಪ್ಪ, ಪೇಪರ್ದಾಗ ಏನೈತಿ, ರಾಜ ರಾಮ ಲಕ್ಷ್ಮಣ್ ಹೇಳ್ಬೇಕ, ಹಿಂಗೈತಪ್ಪ, ಅವ್ನು ನಾಳೆ ನೋಡು. ಎಮ್ ಎಲ್ ಎ ಎಂ ಪಿಗಳು ಎಮ್ ಎಲ್ ಸಿಗಳು ಒಂದು ಇಪ್ಪತ್ತೈದರಿಂದ ಅರವತ್ತು ವಯಸ್ಸಿನ ಒಳಗಿನವ್ರು ಇರಬೇಕು, ಅವ್ರಿಗೆ ಶಕ್ತಿ ಇರುತ್ತೆ, ಅವರು ಡಿಗ್ರಿ ಓದ್ದವ್ರು ಇರಬೇಕು. ಅವಾಗ ದೇಶ, ರಾಜ್ಯ, ಸಿಟಿ ಬೆಳೆಯಕ್ ಸಾಧ್ಯ ಇದೆ. ಇದಲ್ಲದೆ ಕರಪ್ಷನ್ ಬಂದ್ ಆಗ್ಬೇಕು.
ಕೊನೆ ಕ್ವಶನ್ ಹೇಳ್ಬಿಡ್ತೀನಿ.
ಎರಡೂ ಸರ್ಕಾರ ಎರಡೂ ಸರ್ಕಾರ ಬರೀ ನಾಟಕ ಬಂದ್ ಮಾಡ್ರಿ. ನಿಮ್ಮ ಮನ್ಯಾಗಿನವ್ರಿಗೆ ಪದವಿ ಕೊಡೋದ ಎಲ್ಲ ಸರ್ಕಾರ ಗ್ಯಾರಂಟಿ ಏನ್ ತಗೊಳದಿಲ್ಲ, ಅದನ್ನ ಹೊರ ತಗೋತಾರೆ.
ಇಪ್ಪತ್ ಇಪ್ಪತ್ತೆರಡು ವರ್ಷ ಆಗಿರಲ್ಲ M P M L ಎಗಳಾಗ್ತಾರೆ ಅಂತ.
Pure drama, pure drama, ನಾಚಿಕೆ ಬರ್ಬೇಕು.
ಯಾರು ಕೊನೆಯದಾಗ ಕ್ವಶನ್ ಹೇಳ್ಬಿಡ್ತೀನಿ.
ಎಲ್ಲ ಸ ಅವರೇ ಇದಾರೆ.
ನೀವು.
ಆಲ್ ರೈಟ್ ಸರ್, ಒಂದು ಬ್ರೇಕ್ ತಗೊಳ್ತೀವಿ ವೀಕ್ಷಕರೇ. ಬ್ರೇಕ್ ನಂತರ ಈ ಕಾರ್ಯಕ್ರಮ ಮುಂದುವರಿಯುತ್ತೆ.